ವಿಜಯ ನುಡಿಯ ನಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವೀಗ ದಾವಣಗೆರೆ ಪಿ ಬಿ ರಸ್ತೆ G M E T college ಪಕ್ಕದಲ್ಲಿರುವಂಥ ಒಂದು ಇಲ್ಲಿ ಇದು ಕಾಣ್ತಾ ಇದೆ ಲಾರಿ ಸ್ಟ್ಯಾಂಡು. ಈ ಲಾರಿ ಸ್ಟ್ಯಾಂಡ್ ಮಧ್ಯದಲ್ಲಿ ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ, ತಾವು ಗಮನಿಸ್ಬೋದು. ಇದು ವಿಷಯ ನೋಡಿರಿ ಹೇಳ್ತೀನಿ. ಇಲ್ಲಿ ಮೊನ್ನೆ ದಾವಣಗೆರೆಯಲ್ಲಿ ಸತತವಾಗಿ ಮೂರು ನಾಲ್ಕು ದಿನದಿಂದ ಮಳೆ ಬರ್ತಾಯಿತ್ತು. ಮಳೆ ಬಂದ ತಕ್ಷಣ ಮಳೆ ಬಂತು, ನಿಂತ್ಕೊಂತು. ಇಲ್ಲಿ ಜನಗಳು ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಮಳೆ ಬಂದು ನೀರು ನಿಂತ್ಕೊಂಡಿದೆ ಅಂತ ತಿಳ್ಕೊಂಡಿದ್ದೆ. ನೋಡಿರಿ, ಇದು ನೀರು ನಿಂತ್ಕೊಂಡಿದೆ ಇಲ್ಲಿ. ಇದು ಏನು ನೀರು ನಿಂತ್ಕೊಂಡಿದೆಯಲ್ಲ, ಇದು ಮಳೆ ನೀರಲ್ಲ, ಇದು ಇದು ಮಳೆ ನೀರಲ್ಲ. ಜನಗಳು ಗಮನಿಸ್ತಾ ಇದ್ದಾರೆ ಇದು ಮಳೆ ನೀರಂತ. ಇದು ಮಳೆ ನೀರಲ್ಲ. ಹರಿಹರದಲ್ಲಿ ಪಕ್ಕದಲ್ಲಿರುವಂಥ ರಾಜನಹಳ್ಳಿ ಕಾಲುವೆ, ಇದು ಬೋರ್ವೆಲ್ ಏನಿತ್ತಲ್ಲ ರಾಜನಹಳ್ಳಿ, ದಾವಣಗೆರೆಗೆ ಸರಬರಾಜಾಗಿರುವಂಥ ಕುಡಿಯುವ ನೀರು. ಈ ಕುಡಿಯುವ ನೀರು ಇಲ್ಲಿ ಈ ಪಿ ವಿ ರಸ್ತೆ ಪಕ್ಕದಲ್ಲಿರುವಂಥ ಈ ಈ ಜಾಗದಲ್ಲಿ ಏನು ಗಿಡ ಮರಗಳು ಕಾಣ್ತಾ ಇದ್ದಾವೆ, ಈ ಗಿಡ ಮರಗಳು ಮಧ್ಯದಲ್ಲಿ ಒಂದು ಪೈಪ್ ಹೊಡೆದಿದೆ. ಒಂದು ದೊಡ್ಡದೇ ಲೀಕೇಜ್ ಆಗಿದೆ, ಒಂದು ಏನು ಸಣ್ಣದು ಲೀಕೇಜ್ ಅಲ್ಲ ಅದು. ಇಲ್ಲಿ ಯಾರೂ ಗಮನ ಸಹ ಹರಿಸ್ತಾ ಇಲ್ಲ. ಇದು ನೀರು ದಾವಣಗೆರೆ ಜನತೆ ಹದಿನೈದು ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನಕ್ಕೆ ನೀರು ಬರ್ತಾ ಇದೆ. ಕುಡಿಯೋ ನೀರಕ್ಕೆ ಕಾಯ್ತಾ ಇದ್ದಾರೆ ಕೊಡಗಳು ಹಿಡ್ಕೊಂಡು. ಇಲ್ಲಿ ನೀರು ಅನ್ಯಾಯವಾಗಿ ಹರಿದು ಹೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಇದು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಮಹಾನಗರ ಪಾಲಿಕೆಯವರಾಗಲಿ, ಪಿ ಡಬ್ಲ್ಯೂ ಡಿ ಇಲಾಖೆಯವರಾಗಲಿ, ಇವರ ಗಮನಕ್ಕೆ ತಂದರೆ ಇವರು ಮಹಾನಗರ ಪಾಲಿಕೆ ಇಂಜಿನಿಯರ್ಗಳು ಹೇಳ್ತಾರೆ, ಇದು ಸಂಬಂಧಪಟ್ಟಿದ್ದು ನಮಗೆ, ಈ ನೀರಿಂದ ಏನು ಕುಡಿಯೋ ನೀರು ಪೈಪು ಇದು ಒಡೆದೋಗಿದೆ, ಇದು ಸಂಬಂಧಪಟ್ಟಿದ್ದು ನಮಗೆ. ಆದರೂ ಸಹ ನಾವು ಪಿ ಡಬ್ಲ್ಯೂ ಡಿ ಇಲಾಖೆಯವರು ನಮಗೆ ಪರ್ಮಿಷನ್ ಕೊಡೋವರೆಗೂ ನಾವು ಇಲ್ಲಿ ಇದು ಕೆಲಸ ಮಾಡಲ್ಲ ಅಂತ ಭಾಳ ಕಡ ಖಂಡಿತವಾಗಿ ಹೇಳ್ತಾ ಇದ್ದಾರೆ. ಸತತ ಇಪ್ಪತ್ತು ದಿನದಿಂದ ಇಲ್ಲಿ ನೀರು ಹರಿದು ಹೋಗ್ತಾ ಇದೆ, ಈ ಕಡೆ ಒಬ್ಬರು ಗಮನ ಹರಿಸ್ತಾ ಇಲ್ಲ. ಪಿ ಡಬ್ಲ್ಯೂ ಡಿ ಇಲಾಖೆಯವರು ನಾವು ಇವ್ ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ನಾಳ್ದು ಬರ್ತೀವಿ, ಈಗ ನಾವು ಪರ್ಮಿಷನ್ ಕಳಿಸ್ತೀವಿ ಅಂತ ಅವರು ಹೇಳಿ ಕೈ ತೊಳ್ಕೊಳ್ತಾ ಇದ್ದಾರೆ. ಮಹಾನಗರ ಪಾಲಿಕೆ ಇಂಜಿನಿಯರ್ಗಳು ನಾವು ಅವರಿಗೆ ಅರ್ಜಿ ಹಾಕಿದ್ದೀವಿ, ಅವರು ಕಳಿಸ್ ಅವರು ಪರ್ಮಿಷನ್ ಕೊಟ್ಟ ತಕ್ಷಣ ಮಾಡ್ತೀವಿ ಅಂತ ಅವ್ರು ಕೈ ತೊಳ್ಕೊತಾ ಇದ್ದಾರೆ. ಅಂದರೆ ಇವರು ಇವ್ರ ಮೇಲೆ ಅವ್ರು ಅವ್ರ ಮೇಲೆ ಇವರು ಹೇಳಿ ಹೇಳಿ ಇಲ್ಲಿ ಏನು ಅನ್ಯಾಯವಾಗಿ ಇದು ಏನು ನೀರು ಹರಿದೋಗ್ತಾ ಇದೆ, ಇದಕ್ಕೆ ಕಾರಣ ಯಾರು? ಇದಕ್ಕೆ ಯಾರು ಉತ್ತರ ಕೊಡಬೇಕು? ಯಾವ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರಿ ತಗೊಳ್ತಾ ಇದ್ದಾರೆ? ಯಾಕೆ ನಮ್ಮ ದಾವಣಗೆರೆಯಲ್ಲಿ ಯಾ ಈ ಅಧಿಕಾರಿಗಳಿಗಾಗಲಿ ಇಂಜಿನಿಯರ್ಗಳಿಗಾಗಲಿ ಹೇಳೋರು ಕೇಳೋರು ಯಾರೂ ಇಲ್ಲ ಏನಿಲ್ಲಿ?
ಅಲ್ಲ, ಅಟ್ಲೀಸ್ಟು ಜನಗಳು ಅವ್ರ ಸಮಸ್ಯೆ ಹೇಳ್ತಾ ಇದ್ದಾರೆ ಅಂತಂದರೆ ಒಂದು ಅವರು ಸಮಸ್ಯೆನ ಸ್ಪಂದಿಸಿ ಅವರಿಗೆ ಏನಾದರೂ ಒಂದು ಒಂದು ಉತ್ತರನಾದರೂ ಕೊಡಬೇಕು. ಅವರು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಇದು ಈ ವಿಷಯನ ಯಾರಿಗೆ ಹೇಳಬೇಕು? ಏನು ರಾಜಕಾರಣಿಗಳಿಗೆ ಹೇಳಿದರೆ ಅವರು ಆ ರಾಜಕಾರಣಿಗಳು ಅವ್ರವ್ರ ಜವಾಬ್ದಾರಿಯಲ್ಲಿ ಅವರಿದ್ದಾರೆ. ನಾವು ಅಧಿಕಾರಿಗಳಿಗೆ ಹೇಳಿದ್ದೀವಿ, ಈಗ ಕಾರ್ಪೊರೇಟರ್ ಆಗಲಿ, ಈಗ ಇದಕ್ಕೆ ಸಂಬಂಧಪಟ್ಟ ಯಾರೇ ಇದಕ್ಕೆ ರಾಜಕಾರಣಿಗಳಾಗಲಿ, ಅವರಿಗೆ ನಾವು ಅಧಿಕಾರಿಗಳಿಗೆ ಹೇಳಿದ್ದೀವಿ, ಅವರು ಮಾಡ್ತಾರೆ ಅಂತಾರೆ. ಇಲ್ಲಿ ಅನ್ಯಾಯವಾಗಿ ನೀರು ಹೋಗ್ತಾ ಇದೆ, ದಯವಿಟ್ಟು ಗಮನಿಸಿ. ಈ ಕಡೆ ಜನಗಳಿಗೆ ನೀರಿಲ್ಲ ದಾವಣಗೆರೆಯಲ್ಲಿ. ಒಂದು ವಾರ, ಹತ್ತು ದಿನ, ಹನ್ನೆರಡು ದಿನ, ಇಪ್ಪತ್ತು ದಿನಕ್ಕೆ ನೀರು ಬರ್ತಾ ಇದೆ. ಅಲ್ಲಿ ಹೆಣ್ಮಕ್ಳು ಕೊಡಪಾನ ಹಿಡ್ಕೊಂಡು ಕೂಡ ಕಾಯ್ತಾ ಇದ್ದಾರೆ. ಈಗ ಬರುತ್ತೆ ನೀರು, ರಾತ್ರಿ ಬರುತ್ತೆ, ಮೂರು ಗಂಟೆಗೆ ಬರುತ್ತೆ, ಎರಡು ಗಂಟೆಗೆ ಬರುತ್ತೆ. ಅರ್ಧ ನೀರು ಇಲ್ಲಿ ಹರಿದು ಹೋಗ್ತಾ ಇದೆ. ದಯವಿಟ್ಟು ಈ ಕಡೆ ನೀವು ಗಮನ ಹರಿಸ್ರಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ, ಪಿ ಡಬ್ಲ್ಯೂ ಡಿ ಇಲಾಖೆಯವರಾಗಲಿ, ಮಹಾನಗರ ಪಾಲಿಕೆ ಆಗಲಿ, ನೀವು ಯಾರೇ ಇರಲಿ, ಇದು ಆದಷ್ಟು ಬೇಗ ಇಲ್ಲಿ ಈ ಒಡೆದಿರೋಂಥ ಪೈಪನ್ನು ದುರಸ್ತಿ ಮಾಡಿ ಜನಗಳಿಗೆ ಕರೆಕ್ಟಾಗಿ ಅವರಿಗೆ ಹೋಗಿ ನೀರು ಅವರಿಗೆ ಅವ್ರ ಮನೆ ಹತ್ರ ತಲುಪದಂಗೆ ಮಾಡಿ. ಅನ್ಯಾಯವಾಗಿ ಇದು ನೀರನ್ನು ವೇಸ್ಟ್ ಮಾಡಿ ಕಳಿಬೇಡಿ. ಇದ್ರದ್ದು ನಾವು ನಿಮಗೆ ಇಲ್ಲಿ ಹರಿದೋಗಿರೋಂಥ ವಿಡಿಯೋವನ್ನು ತೋರಿಸ್ತೀವಿ, ನೀವೇ ಕಣ್ಣಾರೆ ನೋಡಿ. ಯಾರ್ಯಾರಿಗೂ ಕಾಣ್ತಾ ಇಲ್ಲ. ಅನ್ಯಾಯವಾಗಿ ಪಕ್ಕದ ಲೇಔಟಲ್ಲಿ ಹೋಗಿ ಚರಂಡಿ ಸೇರ್ತಾ ಇದೆ. ತಮ್ಮ ಈ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗಾಗಲಿ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ, ಇದಕ್ಕೆ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಾಗಲಿ, P B road, G M E T college ಪಕ್ಕ ಪಿ ಬಿ ರೋಡು, ಇಲ್ಲಿ ಲಾರಿ ಆಟ್ ಲಾರಿ ಸ್ಟ್ಯಾಂಡ್ ಇದೆ, ಇದ್ರ ಮಧ್ಯಭಾಗದಲ್ಲಿ ಇರುವಂಥ ಇಲ್ಲಿ ಒಂದು ಪೈಪ್ ಹೊಡೆದಿದೆ. ಈ ಕಡೆ ನೀವು ಆದಷ್ಟು ಬೇಗ ದುರಸ್ತಿ ಮಾಡಿ ಜನಗಳಿಗೆ ಕರೆಕ್ಟಾಗಿ ನೀರು ತಲುಪದಂಗೆ ತಾವು ಮಾಡ್ತೀರಂತ ನಾವು ಅಂದ್ಕೊಂಡಿದ್ದೀವಿ. ನಾನು Salim Javeed, Vijaya Nudi Kannada News Channel, Davanagere.